ನನ್ನ ಶಿಷ್ಯ ಅಂತ ಊರಿನ ಬೀದಿ ಬೀದಿಲು ಮನೆ ಮನೆಲೂ ಸಾರ್ಕೊಂಡು ಬರೋದು ನನಗೆ ಬೇಕಾಗಿತ್ತು ಕಣೋ.
ಈ ಜಾಗದಲ್ಲಿ ಕೂತ್ಕೊಂಡು ಪುಟ್ಟಣ್ಣ ಕಣಗಾಲ್ ಅವರು ನಾಗರಾವು ಮಾಡ್ಬೇಕಾರೆ, ಅಶ್ವಥ್ ಅವರೇ ಈ ಚಿತ್ರ ನಿಲ್ಲಿಲ್ಲ ಅಂದ್ರೆ ನಾನು ಫಿಲಂ ಇಂಡಸ್ಟ್ರಿ ಬಿಟ್ಟು ಹೋಗ್ತೀನಿ. ಇವನು ರಾಮಾಚಾರಿ ಕ್ಯಾರೆಕ್ಟರ್ ಪುಂಡ ಅಂತ ತೋರಿಸ್ಬೇಕು, ಹೇಗೆ ಇವನಿಗೆ ಎಕ್ಸ್ಪ್ರೆಷನ್ ಬರ್ತಿಲ್ಲ. ಅಶ್ವಥ್ ಅವರೇ ಟೇಕಲ್ ಒಂದೇಟು ಹೊಡೀರಿ, ಟೈಪ್ ಮಾಡಿದ್ರು, ರಪ್ ಅಂತ ಇವ್ರು ಕಟೆ ಆ ಎಕ್ಸ್ಪ್ರೆಷನ್ ತಗೊಂಡ್ರು. ಇದು ಪುಟ್ಟಣ್ಣ ಅಶ್ವಥ್ ಬಿಟ್ಟು ಇನ್ಯಾರಿಗೂ ಗೊತ್ತಿಲ್ಲ.
ಮೌನ ಗೌರಿಯ ಮೋಹದ ಕೈ ಬಿಡಲಾರೆ.
ಈ ವ್ಯಕ್ತಿತ್ವ, ನಡೆ, ನುಡಿ ಎಲ್ಲ ಸಮಗ್ರವಾಗಿ ಅಧ್ಯಯನ ಮಾಡಿ ಪುಟ್ಟಣ್ಣ ಅವರು ಅಶ್ವಥ್ ಅವ್ರನ್ನ ತಲೆ ಕೂಡಿಸ್ಕೊಂಡ್ರು. ಆ ಪಾತ್ರದಲ್ಲಿ ಕೂಡಿಸಿದ್ರು. ಅಶ್ವಥ್ ಅವ್ರ ತಲೆಗೂ ಆ ಪಾತ್ರವನ್ನ ಕೂಡಿಸಿದ್ರು. ಹೇಳೋದಾಗಿದ್ರೆ ಅಶ್ವಥ್ ಅವರು ಹೇಳಿಕೊಳ್ಳುತ್ತಿದ್ದ ರೀತಿ, ಹಿಂದೆ ನಡೆದಂಥದ್ದು ಎಲ್ಲವೂ ನಾವು ಸಮಗ್ರವಾಗಿ ತಿಳ್ಕೊಂಡು ಆಲೋಚನೆ ಮಾಡಿದಾಗ ಅಶ್ವಥ್ ಅವ್ರಿಗೆ ಹುರಿದುಂಬಿಸಿದ್ದು ಒಂದು ರೀತಿ ಪುಟ್ಟಣ್ಣ ಅವರೇ ಪೋಷಕ ಪಾತ್ರಕ್ಕೆ ಬರಕ್ಕೆ. ತದನಂತರ ಪುಟ್ಟಣ್ಣ ಅವರು ಇಂಡಿಪೆಂಡೆಂಟ್, ಸ್ವತಂತ್ರವಾಗಿ ನಿರ್ದೇಶನ ಮಾಡೋ ಪರಿಸ್ಥಿತಿ ಬರುತ್ತೆ. ಬೆಳ್ಳಿ ಮೋಡ ಅನ್ನೋ ಚಿತ್ರ ಮಾಡ್ತಾರೆ.
ಬೆಳ್ಳಿ ಮೋಡದ ಆಚೆಯಿಂದ.
ಅವರ ಕಣ್ಣಲ್ಲಿ ತಲೆ ಒಳಗೆ ಆಗಲೇ ಫಿಕ್ಸ್ ಆಗಿಬಿಟ್ಟಿದೆ, ತಂದೆ ಅಂದ್ರೆ ಇವರು, ತಾಯಿ ಅಂದ್ರೆ ಇವರು ಆಗಬೇಕು ಅಂತ. ಆಗಿನ ಕಾಲಕ್ಕೆ ಅಶ್ವಥ್ ಪಂಡ್ರಿಬಾಯಿ ಈ ಕಾಂಬಿನೇಷನು ಬಹಳ ಫೇಮಸ್ ಆಗಿತ್ತು, ಸೂಟ್ ಆಗಿತ್ತು, ಜನ ಒಪ್ಕೊಂಡ್ಬಿಟ್ಟಿದ್ರು. ಅಪ್ಪ ಅಂದ್ರೆ ಅಶ್ವಥ್, ತಾಯಿ ಅಂದ್ರೆ ಅಮ್ಮ ಅಂದ್ರೆ ಪಂಡ್ರಿಬಾಯಿ ಅಂತ. ಹಾಗಾಗಿ ಬೆಳ್ಳಿ ಮೋಡದಲ್ಲಿ ಅವರಿಬ್ಬರನ್ನ ಕ್ಯಾಸ್ಟ್ ಮಾಡ್ತಾರೆ ತಂದೆ ತಾಯಿ ಪಾತ್ರಕ್ಕೆ.
ಅಯ್ಯೋ, ನೀನ್ ಯಾಕೆ ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ದೀ? ಅವಳು ಹ್ಞೂ ಅಂತಂದ್ಲೆ.
ಅಶ್ವಥ್ ಅವ್ರ ಮೇಲೆ ಬಹಳಷ್ಟು ನಂಬಿಕೆ ಇರುತ್ತೆ ಪುಟ್ಟಣ್ಣ ಅವರಿಗೆ. ಎಷ್ಟರ ಮಟ್ಟಿಗೆ ಅಂದರೆ, ಒಂದು ಪಾತ್ರ ಈ ಥರ ಇರಬೇಕು ಅಂತ ಅವ್ರು ಏನಾರು ಅಂದುಕೊಂಡ್ರೆ ಅದಕ್ಕೆ ಸಮಜಾಯಿಷಿ ಮಾಡೋದು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ನ್ಯಾಯ ದೊರಕಿಸೋದು ಅಂತ ಹೇಳ್ತೀವಲ್ಲ, ಆ ರೀತಿ ಅದು ಚಿಕ್ಕದೋ ದೊಡ್ಡದೋ ಅದು ಬೇರೆ ಪ್ರಶ್ನೆ. ಆ ಪಾತ್ರಕ್ಕೆ ಅಶ್ವಥ್ ಅವರು ನ್ಯಾಯ ಒದಗಿಸ್ತಾರೆ. ಅವ್ರೇನಿಲ್ಲ, ಕತೆ ಹೇಳಿಬಿಟ್ಟು ಆ ಸನ್ನಿವೇಶ ಹೇಳಿಬಿಟ್ಬಿಟ್ರೆ ಅವ್ರ ಪಾಡೋರು ಮಾಡ್ಕೊಂಡು ಹೋಗ್ತಾರೆ, ಅವ್ರ ಕೆಲಸ ಅವ್ರಿಗೆ ಗೊತ್ತಿದೆ ಅನ್ನೋ ಲೆವೆಲ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್, ಒಂದು ಕೆಮಿಸ್ಟ್ರಿ ಅಂತ ನಾವು ಹೇಳ್ತೀವಲ್ಲ, ಪರಸ್ಪರ ಒಬ್ಬರ ಮೇಲೆ ಒಬ್ಬರಿಗೆ ವಿಶ್ವಾಸ, ಆಮೇಲೆ ಕಾರ್ಯ ತತ್ಪರತೆ, ಕಾರ್ಯದಲ್ಲೂ ಇಷ್ಟು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು, ಏನೋ ಒಂದು ಮಾಡೋದು ಅಂತಲ್ಲ, ಹೀಗೆ ಮಾಡಿದ್ರೆ ಹೀಗಾಗುತ್ತೆ ಅಥವಾ ಹೀಗೆಲ್ಲ ಮಾಡ್ಬೋದು ಅಂತ ಆಲೋಚನೆ ಮಾಡುತ್ತೆ, ಅಥವಾ ನಾನು ಹೀಗೆ ಮಾಡ್ತೀನಿ ಪರಮೇಶ್ವರ್ ನಾನು ಹೀಗೆ ಹೇಳಲ್ಲ ಅಂತ ಹೇಳೋದು, ಹಾಗೆ ಹೇಳಿದಾಗ ಹೀಗಿತ್ತು, ಈಗ ಈ ಥರ ಒಂದು ತರ್ಕಬದ್ಧವಾಗಿ ಮಾಡಿಕೊಂಡು ಪರಸ್ಪರ ಒಂದು ಹೊಂದಾಣಿಕೆ ಇದ್ದಂತಹ ನಿರ್ದೇಶಕ ನಟರಾಗಿ ಇವರಿಬ್ಬರು ಉಳ್ಕೊಂಡ್ರು. ಅದೇ ಹಾಗೆಯೇ ಮುಂದೆ ಒರಿತಾ ಮುಂದುವರಿತಾ ಮುಂದುವರಿತಾ ಪುಟ್ಟಣ್ಣ ಅವರು ತುಂಬ ಏರುಪೇರುಗಳನ್ನ ಕಂಡರು, ಏಳು ಬೀಳನ್ನು ಕಂಡರು. ಅವರು ಎಂಥ ಒಳ್ಳೆಯ ಚಿತ್ರಗಳು ಮಾಡಿರ್ಬೋದು. ಇವತ್ತಿನ ಜನ ಟಿ ವಿಲಿ ನೋಡಿ, ಯಾಕೆ ಅಂದರೆ ಕಾಸು ಕೊಡಲ್ವಲ್ಲ, ಸುಮ್ಮನೆ ನೋಡ್ಬೋದಲ್ಲ, ಅದು ಕೂತ್ಕೊಂಡು ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಆದರೆ ಗಲ್ಲಾ ಪೆಟ್ಟಿಗೆಯಲ್ಲಿ ಎಲ್ಲ ಲಾಸ್ ಆಗಿದ್ದು ಜಾಸ್ತಿ ಆಗ್ಬಿಟ್ಟಿತ್ತು.
ಓ, ಪುಟ್ಟಣ್ಣವ್ರ ಫಿಲ್ಮ್ಸು.
ಪುಟ್ಟಣ್ಣ ಅವ್ರ ಪಿಕ್ಚರ್ಗಳು ಮಧ್ಯ ಮಧ್ಯದಲ್ಲಿ. ಅವಾಗ ಏನು ಅಂದರೆ, ಒಬ್ಬ ನಿರ್ದೇಶಕನಿಗೆ ಒಂದು ಚಿತ್ರ ಗೆಲ್ಲಿಲ್ಲ ಅಂದರೆ ಮತ್ತೊಂದು ಚಿತ್ರ ಸಿಗೋದು ಭಾಳ ಕಷ್ಟ ಆಗ್ತಿತ್ತು. ಸ್ವಲ್ಪ ಹೆಸರು ಮಾಡಿದರೆ ಒಂದು ಚಿತ್ರ ಗೆಲ್ಲದೆ ಹೋದರೂ ಮತ್ತೊಂದಲ್ಲಿ ಗೆಲ್ಲೇಬೇಕಾಗಿತ್ತು. ಎರಡನೇದಕ್ಕೆ ಇನ್ನೊಂದು ಚಾನ್ಸ್ ಇರಲಿಲ್ಲ. ಒಂದು ಚಾನ್ಸು ಇದ್ದಿದ್ದ ಜಾಗದಲ್ಲಿ ಸ್ವಲ್ಪ ರೆಕಗ್ನೈಸ್ ಆಗಿದ್ದರೆ, ಗುರುತಿಸ್ಕೊಂಡಿದ್ರೆ ಅವನಿಗೆ ಇನ್ನೊಂದು ಚಾನ್ಸ್ ಕೊಡ್ತಿದ್ರು. ಎರಡು ಚಾನ್ಸ್ ಆದಮೇಲೆ ಮೂರನೇ ಚಾನ್ಸ್ ಇರ್ತಿರ್ಲಿಲ್ಲ. ಅಂತಹ ಒಂದು ಸಂದರ್ಭ ಇದೇ ಮನೇಲಿ ಈ ಜಾಗದಲ್ಲಿ ಊಟ ಮಾಡ್ತಾ ಕೆಳಗೆ ಕೂತ್ಕೊಂಡು, ಈ ಜಾಗದಲ್ಲಿ ಎಂಥ ಮಹನೀಯರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೋ ನಾನು ಹೇಳೋದಕ್ಕೆ ಆಗೋದಿಲ್ಲ. ಅಂತಂಥ ಮಹನೀಯರು ಡಾಕ್ಟರ್ ರಾಜ್ ಬಂದಿದ್ದಾರೆ, ಪುಟ್ಟಣ್ಣ ಕಣಗಾಲ್ ಅವ್ರು ಬಂದಿದ್ದಾರೆ, ಶಿವರಾಮು, ಶ್ರೀನಾಥ್ ಎಲ್ಲ ಇಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ದಾರೆ. ಅಂತ ಸಮಯ ಆಗಿತ್ತು, ಅಂತ ಮನಸ್ಕರಾಗಿದ್ದರು. ಹಾಗಿದ್ದು ನಾವೆಲ್ಲ. ಇರಲಿ, ಈ ಜಾಗದಲ್ಲಿ ಕೂತ್ಕೊಂಡು ಪುಟ್ಟಣ್ಣ ಕಣಗಾಲ್ ಅವರು ನಾಗರಾವು ಮಾಡ್ಬೇಕಾರೆ ಅಶ್ವಥ್ ಅವ್ರ ಹತ್ರ ಹೇಳಿದ್ದು, ಅಶ್ವಥ್ ಅವರೇ, ಈ ಚಿತ್ರ ನಿಲ್ಲಿಲ್ಲ ಅಂದರೆ ನಾನು ಫಿಲಮ್ ಇಂಡಸ್ಟ್ರಿ ಬಿಟ್ಟು ಹೊರಟೋಗ್ತೀನಿ, ಇನ್ನು ಮುಂದೆ ನಾನು ಸಿನಿಮಾ ಮಾಡಲ್ಲ, ನಾನು ವಾಪಸ್ಸು. ಅವರು ಆ್ಯಕ್ಚುಲಾಗಿ ಒಂದು ಗ್ಯಾರೇಜಲ್ಲಿ ಫೋರ್ಮನ್ ಆಗಿದ್ದರು, ಮೆಕ್ಯಾನಿಕ್ ಆಗಿದ್ದರು ಅವರು. ಪಾಲಂಜಿ ಗ್ಯಾರೇಜ್ ಅಂತ ಈಗ ನಮ್ಮ ಮೈಸೂರಿನ Woodlands theatre opposite Lido theatre ಇದೆಯಲ್ಲ, ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇತ್ತು. ಆ ಪೆಟ್ರೋಲ್ ಬಂಕ್ ಹಿಂಭಾಗ ಪಾಲಂಜಿ ಗ್ಯಾರೇಜ್ ಅಂತಿತ್ತು. ಆ ಗ್ಯಾರೇಜಲ್ಲಿ ಮೆಕ್ಯಾನಿಕ್ ಆಗಿದ್ದರು. ಅಲ್ಲಿಗೆ ಹೊಟ್ಟೋಗ್ತೀನಿ ವಾಪಸ್ಸು ಅಂತ ಹೇಳ್ತಾ ಇದ್ರು. ಅಂತಹ ಒಂದು ಪರಿಸ್ಥಿತಿ. ಭಾಳಷ್ಟು ಶ್ರಮಪಟ್ಟು ಅಧ್ಯಯನ ಮಾಡಿ ತಲೆ ಕೆಡಿಸ್ಕೊಂಡು, ಅದಕ್ಕೆ ನಮ್ಮ ವೀರಸ್ವಾಮಿಯವರು ಈ ಸಾತ್ ಅಂತ ಹೇಳ್ತಾರೆ. ನಾನು ಆ ಪದನ ಉಪಯೋಗಿಸೋದಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅದು ಕನ್ನಡ ಪದ ಅಲ್ಲ. ಸಾತ್ ಕೊಡೋದು, ಹಾತ್ ಕೊಡೋದು ಅವೆಲ್ಲ ಕನ್ನಡ ಪದ ಅಲ್ಲ. ಕೈ ಜೋಡಿಸಿ ಒಂದು ರೀತಿ ಈ ಹೆಗಲು ಕೊಟ್ಟರು ಅಂತ ಹೇಳೋದಲ್ಲ, ಹೆಗಲು ಕೆಳಗೆ ಕೈ ಹಾಕಿದ್ರು ವೀರಸ್ವಾಮಿಯವರು. ಹೆಗಲು ಕೊಡೋದು ಏನು ಅಂತಂದರೆ, ಭಾರಾನ ಹೊರೋನಿಗೆ ಭಾರಕ್ಕೆ ಹೆಗಲು ಕೊಡ್ತಾರೆ, ಆ ಭಾರ ಹೊರ್ತಿರೋವನಿಗೆ ಅವನು ಭಾರನೂ ಹೊರಕ್ಕಾಗದೇ ಇರೋಂಥ ಪರಿಸ್ಥಿತಿ ಅಡಿಲಿ ಕೈ ಕೊಟ್ಟರು ವೀರಸ್ವಾಮಿ. ಆ ಕೊಟ್ಟು ನಿಲ್ಲಿಸಿದ್ರು. ಅಂದರೆ ನಾವು ಒಂದು ಈ ಸೆಂಟ್ರಿಂಗ್ ಅಂತ ಹೇಳ್ತೀವಲ್ಲ,
ಆ ಕಂಬ ಕೊಡ್ತೀವಿ.
ಈಗ ನಾಲ್ಕು ಗೋಡೆಯಪ್ಪ ನಾವು ರೂಫ್ದು ಇದು ತಗೊಳ್ತಾ, ಹೌದು, ಆದರೆ ಆ ರೂಫ್ ನಿಲ್ಲದಕ್ಕೆ ಮುಂಚೆ ಸೆಂಟ್ರಿಂಗ್ ಬೇಕಲ್ವಾ, ಅದನ್ನು ವೀರಸ್ವಾಮಿಯವರು ಮಾಡಿದ್ರು. ಅಡಿಪಾಯದಿಂದನೇ ಬಹಳಷ್ಟು ಅದು ರಿಸ್ಕ್ ತಗೊಂಡು ಅಂತ ಹೇಳ್ತಾರಲ್ಲ, ಆ ಥರ ಕಣ್ಣು ಮುಚ್ಕೊಂಡು ಯಥೇಚ್ಛವಾಗಿ ಚಿ ಚಿತ್ರೀಕರಣ ಮಾಡಬೇಕಾದ್ರೆ ಏನೇನು ಸೌಲಭ್ಯ ಆಗಿನ ಕಾಲದಲ್ಲಿ ಇತ್ತು ಮೈ ನಮ್ಮ ಕರ್ನಾ ಕರ್ನಾಟಕದಲ್ಲಿ, ಅದನ್ನು ಮೀರಿ ಅವರು ಏನೇನು ಕೇಳೋದು ಸೌಲಭ್ಯ ಎಲ್ಲ ಕೊಟ್ಟು, ಒಂದು ವ್ಯಕ್ತಿ ಮಾಡುವಂತಹ ಕೆಲಸಕ್ಕೆ ನಾಲ್ಕು ಜನನ ಐದು ಜನನೆಲ್ಲ ಕೆಲಸಕ್ಕಿಟ್ಟು ಎಲ್ಲ ಮಾಡಿದರು. ಹಾಗಾಗಿ ನಾನು ಒಂದು ಕಡೆ ಕನ್ನಡ ಚಿತ್ರರಂಗದ ಶೋಲೆ ನಾಗರಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದಾಗ ನಾನು ಫೇಸ್ಬುಕ್ಕಲ್ಲಿ ಅದಕ್ಕೂ ಒಂದು ಕಾಮೆಂಟ್ ಮಾಡಿದರು, ಅದು ಹೇಗೆ ಸಾಧ್ಯ ಸರ್, ಶೋಲೆ ಹೇಗೆ ನಾಗರಾವು? ಅವರವರ ಬುದ್ಧಿ ಮಿತಿ ಎಷ್ಟೆಷ್ಟು ಮತಿ ಎಷ್ಟಿರುತ್ತೋ ಅಷ್ಟೇ. ಸ್ವಾಮಿ, ನೀವು ಅಕಸ್ಮಾತ್ ಇದನ್ನು ನೋಡ್ತಿದ್ರೆ ನಿಮಗೂ ಉತ್ತರ ಕೊಡ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದ ಶೋಲೆ ನಾಗರಾವು ಅಂತ ಯಾಕೆ ಹೇಳ್ತೀನಿ ಅಂದರೆ, ಶೋಲೆ ಅನ್ನೋ ಚಿತ್ರ ಎಲ್ಲ ವಿಭಾಗದಲ್ಲೂ ನೀವು ಮ್ಯೂಸಿಕ್ ತಗೊಳ್ಳಿ, ಪರ್ಫಾರ್ಮೆನ್ಸ್ ತಗೊಳ್ಳಿ, ಕ್ಯಾರೆಕ್ಟರ್ಸ್ ತಗೊಳ್ಳಿ, ಲೊಕೇಶನ್ ತಗೊಳ್ಳಿ, ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ತಗೊಳ್ಳಿ, ರೀ ರಿಕಾರ್ಡಿಂಗಲ್ಲಿ ತಗೊಳ್ಳಿ, ಎಲ್ಲ ಥರಲ್ಲೂ ವಿಜೃಂಭಿಸಿದಂತಹ ಮೊದಲನೇ ಕ ನಮ್ಮ ಇಂಡಿಯನ್ ಇಂಡಿಯನ್ ಫಿಲಮ್. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಒಂದೇ ಒಂದು ಡೈಲಾಗ್ ಹೇಳ್ತಾರೆ, ಪೈಲ್ವಾನ್ರೆ ಊರಲ್ಲಿ ಇದಕ್ಕೆ ಎಲ್ಲರೂ ನಾಗರಾವು ನಾಗರಾವು ಅಂತಂತ ಹೇಳ್ತಾರೆ, ಅದೇನಾದ್ರು ನಮ್ಮ ಮೇಲೆ ಬುಸ್ಕಿಸ್ ಅಂದ್ಬಿಟ್ಟಾತು ಅಂತ ರಂಗ ಅವರು ಹೇಳೋ ಒಂದು ಸಣ್ಣ ಡೈಲಾಗ್ ಚಿತ್ರದಲ್ಲಿ ಎಷ್ಟು ಫೇಮಸ್ ಆಗಿತ್ತು. ಹೌದು, ಅಂಬರೀಷ್ ಅವರು ಏನು ಮೇರೆ ಸಪ್ಪುರಂಕೆ ರಾಣಿ ಅಂತ ಹೇಳೋ ಡೈಲಾಗ್ ಎಂಥ ಮಹಾ ದೊಡ್ಡ ರೋಲ್ ಮಾಡಿದ್ದಾರೆ ಅವರು. ಎರಡು ಮೂರು ಸೀನಲ್ಲಿ ಬರ್ತಾರೆ ಅಷ್ಟೇ, ನೆನಪಲ್ಲಿ ಉಳಿಯೋಕೆ ಮಾಡಿದ್ರಲ್ವ.
ಮೇರಿ ಸಪನಾ ಕಿ ರಾಣಿ ಕಬ್ ಆಯೇಗಿ ತು ಏ ಬಲ್ಬಲ್.
ಎಂಥ ಪಾತ್ರ ಮಾಡಿದ್ರು, ಅವ್ರಿಗೆ ಹೊಂದ್ಕೊಳ್ಳೋವಂಥ ಪಾತ್ರ ಇವ್ರು ಸೃಷ್ಟಿ ಮಾಡಿದ್ರು, ಆ ಪಾತ್ರಕ್ಕೆ ಇವ್ರು ಹೊಂದ್ಕೊಂಡ್ರು, ಅದು ಬೇರೆ ಪ್ರಶ್ನೆ. ಸೈಟ್ ಕೊಟ್ಟರೆ ತಾನೇ ಮನೆ ಕಟ್ಟಕ್ಕಾಗೋದು. ಹಾಗೆ ಪ್ರತಿಯೊಂದು ಪಾತ್ರನೂ, ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಜಾಗ, ಪ್ರತಿಯೊಂದು ಫ್ರೇಮ್ ನಾಗರಾವಲ್ಲಿ ಮಾತಾಡ್ತು ಆ ವಿಷಯ ಏನು ಮುಟ್ಟಿಸ್ಬೇಕೋ ಮುಟ್ಟಿಸ್ತು. ಅದಕ್ಕೆ ಕನ್ನಡ ಚಿತ್ರರಂಗದ ಶೋಲೆ ಅಂತ ನಾ ಹೇಳೋದು. ಹಾಗಾಗಿ ಪ್ರತಿಯೊಂದು ಅಧ್ಯಯನ ಮಾಡಿಕೊಂಡು ಬಹಳ ಕಷ್ಟಪಟ್ಟು ಮಾಡಿ ನೋಡ್ರಿ ಎಲ್ಲಿವರೆಗೂ ಹೋಯ್ತು. ಅದು ಏನಾಯಿತು ಅಂದರೆ, ಪುಟ್ಟಣ್ಣ ಅವರ ಹೆಸರನ್ನೂ ಜನಗಳು ಎಷ್ಟು ನೆನಿತಾರೋ ಏನೋ ಗೊತ್ತಿಲ್ಲ, ಆದರೆ ಎರಡು ಹೆಸರು ರಾಮಾಚಾರಿ, ಚಾಮಯ್ಯ, ಅದನ್ನು ಜನ ಮರೆಯೋದೇ ಇಲ್ಲ. ತರಾಸು ಬರೆದವರು ಅವರ ಹೆಸರು ಬರ್ತಿರ್ಬೋದು ಜನ. ಮೂರು ಅದು ಮೂರು ಕತೆಗಳು ಸೇರಿ ಮಾಡದಂಥದ್ದು ಚಿತ್ರ ಅದು. ಆ್ಯಕ್ಚುಲಾಗಿ ಪುಟ್ಟಣ್ಣ ಅವರ ಹೆಸರು ಕಡಿಮೆ ಉಪಯೋಗಿಸ್ತಾರೆ. ಏನೋ ಬಲ್ಲವರು, ಚಿತ್ರರಂಗ ಬಲ್ಲವರು, ಕನ್ನಡ ಚಿತ್ರರಂಗದ ಬ್ರಹ್ಮ ಅಥವಾ ಪುಟ್ಟಣ್ಣ ಕಣಗಾಲ ಅಂತ ಹೇಳೋರು ಪುಟ್ಟಣ್ಣ ಅವ್ರ ಪಿಕ್ಚರ್ ನೋಡಿರೋರು ಗೊತ್ತಾಗತ್ತೆ. ಇಲ್ಲ ಅಂತಂದರೆ ಇವತ್ತಿಗೂ ನೋಡ್ರಿ, ನಾಗರಾವು ಅನ್ನೋದನ್ನೇ ಮರ್ತು ಬಿಡ್ತಾರೆ. ರಾಮಾಚಾರಿ ರಾಮಾಚಾರಿ ಫಿಲಮು ಸಾರ್, ನಾವು ರಾಮಾಚಾರಿ ಫಿಲಮ್ ನೋಡಿದ್ವಿ, ಚಾಮಯ್ಯ ಮೇಷ್ಟ್ರು ನಮ್ಗೆ ಗೊತ್ತಿಲ್ವಾ ಅಂತಾರೆ. ರಾಮಾಚಾರಿ ಅಲ್ಲಪ್ಪ ಅದು ನಾಗರಾವು. ಅದ್ಯಾವುದೋ ಮೊನ್ನೆ ಯಾವುದೋ ಒಂದು ಟಿ ವಿ ಚಾನಲಲ್ಲಿ ಬರ್ತಾ ಇದೆ, ನನಗೆ ಎಫ್ ಬಿಲಿ ಕಳಿಸ್ತಾರೆ, ಸರ್ ರಾಮಾಚಾರಿ ಪಿಕ್ಚರ್ ಬರ್ತಾ ಇದೆ, ಚಾಮಯ್ಯ ಮೇಷ್ಟ್ರನ್ನ ನೋಡ್ತಾ ಇದ್ದೀನಿ ಅಂತ. ಅಯ್ಯೋ ನಾಗರಾವು ಕಣೆ ಅದು, ಚಾ ರಾಮಾಚಾರಿ ಅಲ್ಲ ಅನ್ನ. ರಾಮಾಚಾರಿ ಅನ್ನೋ ಹೆಸರು ಎಷ್ಟು ಫೇಮಸ್ ಆಯಿತು ಅಂದರೆ, ಆ ರಾಮಾಚಾರಿ ಅನ್ನೋ ಹೆಸರು ಅವರು ಸೃಷ್ಟಿ ಮಾಡಿದ್ರಲ್ಲ ಪಾತ್ರ, ಅವೆರಡೂ ಸೇರಿ ಎಷ್ಟು ಪ್ರಬಲವಾಯಿತು ಅಂತಂದರೆ, ಆ ಹೆಸರು ಇಟ್ಕೊಂಡೆ ಎರಡು ಸಿನಿಮಾ ಮಾಡೋ ಹಂಗಾಯಿತು, ಆ ಹೆಸರಿಟ್ಕೊಂಡೆ ಸೀರಿಯಲ್ ಮಾಡೋ ಹಂಗಾಯ್ತು. ಆ ಚಾಮಯ್ಯ ಮೇಷ್ಟ್ರನ್ನ ಇನ್ನೂ ನೆನೆಸ್ಕೊಳ್ಳೋ ಹಂಗಾಯ್ತು. ಎಷ್ಟೋ ಜನ ಮೇಷ್ಟ್ರುಗಳು, ಪ್ರೊಫೆಸರ್ಗಳು, ನಾವೆಲ್ಲ ಕ್ಲಾಸಲ್ಲಿ ಪಾಠ ಮಾಡ್ತೀವಿ, ಬೋರ್ಡ್ ಮುಂದೆ ಪಾಠ ಮಾಡ್ತೀವಿ. ಆದರೆ ಚಾಮಯ್ಯ ಮೇಷ್ಟ್ರು ಯಾರಿಗೂ ಪಾಠ ಮಾಡದೆ ಆ ಚಿತ್ರದಲ್ಲಿ ಎಲ್ಲ ಕಲಿಸ್ಬಿಟ್ರು. ಆ ವ್ಯಕ್ತಿತ್ವನ ಕಂಡಂಥವರು ಪುಟ್ಟಣ್ಣ ಕಣಗಾಲು ಅಶ್ವಥ್ ಅವ್ರನ್ನ ಹೇಗೆ ಉಪಯೋಗಿಸ್ಕೋಬೇಕು ಅಂತ ತೋರಿಸ್ಕೊಟ್ಟವರು ಕನ್ನಡ ಚಿತ್ರರಂಗಕ್ಕೆ ಪುಟ್ಟಣ್ಣ ಕಣಗಾಲವರು. ಈಗ ನಾನು ನೀವು ಜೊತೆಲೇ ಇರ್ತೀವಿ, ನಾವು ನೀವು ಜೊತೆಲೇ ಇರ್ತೀವಿ, ನೀವು ಏನು ಮಾಡ್ತೀರಾ ಏನು ಮಾಡಲ್ಲ ಅನ್ನೋದು ಗೊತ್ತೇ ಇರುತ್ತೆ. ನಮ್ಮ ನಿಮ್ಮ ಸಂಬಂಧ ಎಷ್ಟು ಚೆನ್ನಾಗಿರುತ್ತೆ, ನಿಮ್ಮ ಮೇಲೆ ನನಗೆ ವಿಶ್ವಾಸ ಇರುತ್ತೆ. ಪರಮೇಶ್ ಈ ಥರ ಕೆಲಸ ಮಾಡ್ತಾರೆ, ಈ ಥರ ಮಾಡ್ತಾರೆ ಅಂತ. ನ್ಯಾಚುರಲಿ ನನಗೆ ಅದು ಸೂಟಬಲ್ ಆಗುತ್ತೆ ಅಂದರೆ ತಕ್ಕಂಥ ಪರಮೇಶ್ವರನ್ನೇ ಹಾಕೋಣ ಅಂತ. ಹಾಗಾಗಿ ಆ ಚಿತ್ರದಲ್ಲಿ ಎರಡು ಜಾಗ ನಾನು ಹೇಳಿದ ಮೇಲೆ ನೀವು ನೋಡಿ, ಅವಾಗ ನಿಮ್ಗೆ ಅರ್ಥವಾಗುತ್ತೆ. ಬಾಕಿ ಇದೆಲ್ಲ ಮಾಸ್ ಸೀಕ್ವೆನ್ಸಸ್ ಎಲ್ಲ, ನಿಮ್ಮ ಜಾತಿ ಉಳಿಬೇಕು, ನಿಮ್ಮ ಧರ್ಮ ಉಳಿಬೇಕು, ನಿಮ್ಮ ಇದಾಗಬೇಕು, ನಿಮ್ಮ ತೀರ್ಥ ಇರಬೇಕು, ಇದಾಗ ಎಲ್ಲ ಅವರು ಅಂತ ಹೇಳೋ ಅದಕ್ಕೆ ಜ್ಞಾಪಕ ಇರುತ್ತೆ. ಲೋ ರಾಮಾಚಾರಿ ಅಷ್ಟು ಮಾತ್ರ ಜ್ಞಾಪಕ ಇರುತ್ತೆ. ನಾನು ಅದು ಹೇಳಲ್ಲ. ನಾನು ಪುಟ್ಟಣ್ಣ ಅವರು ಅಳದಿರೋದು ಹೇಗೆ, ಅಶ್ವಥ್ ಅವ್ರನ್ನ, ಅಶ್ವಥ್ ಅವರು ಹೇಗೆ, ಅಲ್ಮೇಲೂ ಅಣ್ಣ ಅಯ್ಯಂಗ್ ಅಯ್ಯಂಗರಿ ಅಯ್ಯಂಗರಿ ಅವರು ನನ್ನ ತಂಗಿನ ಕೆಡಿಸ್ಬಿಟ್ಟಾರ ರಾಮಾಚಾರಿ ಅಂದ್ಬಿಟ್ಟು ರಾತ್ರಿ ಎಬ್ಬಿಸ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾನಲ್ಲ. ಆ ಹೋದ್ಮೇಲೆ ಒಂದು ಸಣ್ಣ ಬಿಟ್ಟಾಗುತ್ತೆ, ಅದು ಸೀನ್ ಎ ಸೀನ್ ಬಿ ಥರ. ಅವರು ಹೊರಟೋಗ್ತಾರೆ, ಹೇಳ್ಬಿಟ್ಟು ಆಯ್ತು ಆಯ್ತು ನಾನು ನಾಳೆ ಬೆಳಗ್ಗೆ ಬಂದು ಮಾತಾಡ್ತೀನಿ ಹೋಗು ಅಂದ್ಬಿಟ್ಟು ಕಳಿಸ್ಬಿಡ್ತಾರೆ. ಏನ್ರೀ ಲೀಲಾವತಿ ಅವರು ಹೇಳಿದ್ರು, ಇಂಥ ನಾಗರಾವುಗ ನಾವು ಇಷ್ಟು ದಿವಸ ಹಾಲು ಎರೆದು. ಆ ಸನ್ನಿವೇಶ ನೋಡಿ, ನಾ ಹೇಳ್ದಾಗ್ಲಿಂದ
ನಾವಿಷ್ಟು ದಿನ ಇಂಥ ಹಾವ್ಗ ಹಾಲಿರುದು.
ಇದು ಹೆಣ್ಣಿನ ಸಾವಾಸ, ನಾಳೆ ದಿವಸ ಏನಾರು ಹೆಚ್ಚು ಕಮ್ಮಿ ಆದರೆ ಇರೋದು ಬರೋದೆಲ್ಲ ಸೀದ್ಬಿಟ್ಟು ಊರೇ ಬಿಟ್ಟು ಹೊರ್ಟೋಗೋಣ ಅಂತ ಆ ಒಂದು ಆ ಭಾವನೆ ತೋರಿಸ್ತಾರೆ. ಒಂದು ಭಾವನೆ ಅದು ಬೃಹತ್ತಾಕಾರವಾಗಿ ಬೆಳೀತಾ ಇದೆ, ತಡ್ಕೊಳಕ್ಕಾಗಲ್ಲ, ಎಕ್ಸ್ಪ್ಲೋಡ್ ಆಗುತ್ತೆ, ಕಿರ್ಚಾಡೋ ಅಂಥದ್ದಲ್ಲ, ಕಿರ್ಚಿದ್ರೆ ಮಾನ ಹೋಗುತ್ತೆ. ಇಷ್ಟಂಶನೂ ಆ ಗಂಡ ಹೆಂಡತಿ ಮಧ್ಯದಲ್ಲಿ ರಾತ್ರಿ ಅಂತ ಹೇಳ್ತಾರೆ. ಅದೊಂದು ಸನ್ನಿವೇಶ. ಇನ್ನೊಂದು ಸನ್ನಿವೇಶದಲ್ಲಿ ನನ್ನ ಇದಕ್ಕೆ ತೀರ್ಥದಲ್ಲಿ ತೀರ್ಥ ಸಿಕ್ಕಾಗು ಮಾಡಿ ನಾನು ಸಾಯೋವರೆಗೂ ಅಂತ ಆ ರಾಮಾಚಾರಿ ಅಪ್ಪ ಕೇಳಿದಾಗ, ನಿಮ್ಗೆ ಗೊತ್ತಿಲ್ಲ, ನನ್ನ ಶಿಷ್ಯ ದೊಡ್ಡ ವ್ಯಕ್ತಿ, ಭಾಳ ದೊಡ್ಡ ವ್ಯಕ್ತಿ ಅಂತ ಹೇಳೋದು ಆ ಸೀಕ್ವೆನ್ಸ್ ಬರುತ್ತೆ. ನೀವು you have underestimated my student, he's great ಅಂತ ಅಂದ್ಬಿಟ್ಟು ಅವೆರಡು ಜಾಗ ನೋಡಿ ಚಾಮಯ್ಯನ ಹೇಗೆ ಉಪಯೋಗಿಸ್ಕೊಂಡಿದ್ರೆ ಪುಟ್ಟಣ್ಣ ಕಣಗಾಲ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಬಾಕಿದೆಲ್ಲ ಕಿರ್ಚಾಡೋದು ಅರ್ಚಾಡೋದು ಅದೆಲ್ಲ ನಿಮಗೆ ಒಂದು ಸಿನಿಮ್ಯಾಟಿಕ್ ಆಗಿ ಅವೆಲ್ಲ ನಿಮಗೆ ಮಾಮೂಲಿ. ಬಟ್ ಇದು ಕ್ಲಾಸ್, ಆ ಪೋರ್ಷನ್ ಕ್ಲಾಸ್. ಆಮೇಲೆ ಒಂದು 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 ಟಿಂಜುಗಳು ಕೊಡ್ತಾರೆ. ಡೈರೆಕ್ಷನ್ ಅಂದರೆ ಸುಮ್ಮನೆ ಸ್ಟಾರ್ಟ್ ಕಟ್ಟು ಹೇಳೋದಲ್ಲ, ಆ ಟಿಂಜುಗಳು ಕೊಡ್ತಾರೆ. ಅವು ಸ್ಟಾರ್ಟಿಂಗಲ್ಲೇ ಹಲೋ ರಾಮಾಚಾರಿ, ಏ ರಾಮಾಚಾರಿ ನೋಡ್ದೇನೋ ಅಂತ ಕೇಳ್ಕೊಂಡು ಬರ್ತಾರಲ್ಲ. ಆವಾಗ ವಿಜಿ ವಿಜಯ್ ಕುಮಾರ್ ಪ್ರೊಡಕ್ಷನ್ ಮ್ಯಾನೇಜರ್, ಅವನು ಫಸ್ಟ್ ಪಿಕ್ಚರ್ ಅವನು ಅಸಿಸ್ಟೆಂಟ್ ಆಗಿ ಪುಟ್ಟಣ್ಣ ಕಣಗಾಲ್ ಅವರಿಗೆ ಬಂದಿದ್ದು ಅಸಿಸ್ಟೆಂಟ್ ಆಗಿ. ಅಲ್ಲೊಂದು ಡೈಲಾಗ್ ಹಾಕ್ತಾರೆ, ಹಲೋ ರಾಮಾಚಾರ್ಯ ಎಲ್ಲಿ ನೋಡಿದ್ರನ, ಅಯ್ಯೋ ಆ ತುಪ್ಪದ ಹೊಂಡದ ಮೇಲೆ ಈಜ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಬಿಸಿಲು ಕಾಯ್ತಾ ಮಲ್ಕೊಂಡಿರ್ಬೇಕು, ಹೋಗಿ ನೋಡಿ. ಲೋ ವಿಜಿ ಹೋಗಿ ಕರಿಯ ಅಂತಂದ. ಅಯ್ಯ ನನಗೆ ಆಗಲ್ಲ, ನನಗೆ ದಮ್ ಬಂದ್ಬಿಡುತ್ತೆ, ಅದು ಅಲ್ಲದೆ ಅವನು ಪುಂಡ ಹೊಡಿತಾನೆ ಬಡಿತಾನೆ ನೀವೇ ಹೋಗಿ ಅಂತಂದಾಗ. ಆಮೇಲೆ ಅದಕ್ಕೆ ಮುಂಚೆ ಕಾಪಿ ಹೊಡಿಯೋಕ್ಕೆ ನೀವೇನೋ ಹೇಳ್ಕೊಟ್ಟಿದ್ದಲ್ಲ? ಹಾಂ ಹೌದಪ್ಪ ಅದು ನಾನೇ ಹೇಳ್ಕೊಟ್ಟು. ಸಿ ಅವನ ಸಾರ್ಕ್ಯಾಸ್ಟಿಕ್ಕಾಗಿ ಅದನ್ನು ಹೇಳ್ತಾರಲ್ಲ, ರಾಮಾಚಾರಿಗೆ ಕಾಪಿ ಹೊಡಿಯೋದಕ್ಕೆ ನೀವೇನೋ ಹೇಳ್ಕೊಟ್ಟಿದ್ದ? ಹಾಂ ಹೌದಪ್ಪ ಅದು ನಾನೇ ಹೇಳ್ಕೊಟ್ಟಿದ್ದೆ. ಅದು ಎಷ್ಟು ನ್ಯಾಚುರಲಾಗಿ ರೀಚ್ ಆಗುತ್ತೆ ಗೊತ್ತಾವೆಲ್ಲ.
ಹೌದಪ್ಪ, ಹೇಳ್ಕೊಟ್ಟೆ, ನಾನೇ ಹೇಳ್ಕೊಟ್ಟೆ.
ನೀವು ಬರೀ ಬೊಂಬಾರ್ಡ್ಮೆಂಟ್ ಡೈಲಾಗು ಪೌರಾಣಿಕವಾಗಿರಬೇಕು ಅಥವಾ ಕಿರ್ಚಾಡಬೇಕು ಅರ್ಚಾಡಬೇಕು ಅಂತಲೇ ಇಲ್ಲ, ಸ್ವಾಭಾವಿಕವಾಗಿ ಮಾತಾಡೋ ಅಂಥದ್ದು. ಹಾಗೆ ಶರ್ಪಂಚರದಲ್ಲಿ ಅವಳು ಅರ್ಚಿ ಕಿರ್ಚಿ ಎಲ್ಲ ಮಾಡಿದಾಗ ಹುಚ್ಚಿ ಹುಚ್ಚಿ ಅಂದರು ಅಂತೆಲ್ಲ, ನೀನೊಬ್ಳು ಹುಚ್ಚಿ ಅಂತ ತಂದೆ ಅಂದ್ಬಿಡ್ತಾನೆ.
ಹುಚ್ಚಿ ಹುಚ್ಚಿ. ಇದೇ ಇದೇ ನನಗೆ ಎಲ್ಲರೂ ಕೊಟ್ಟಿರೋ ಬಿರುದು.
ಇದಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಆ ಮಾನಿಟರ್ ಮಾಡಿಸ್ತಿದ್ರಲ್ಲ ನೋಡಿ ಪುಟ್ಟಣ್ಣ ಅಶ್ವತ್ಥರ, ಯಾವ್ದಾದ್ರು ಒಂದು ಸೂಟಬಲ್ ಸಿಚುಯೇಷನ್ ನೋಡಿಕೊಂಡು ಅವಳು ಆ ಟೆಂಪೋ ಡೌನ್ ಆಗ್ತಿದ್ದಂಗೆ ನೀವು ಹುಚ್ಚಿ ಅಂತ ಹೇಳ್ಬಿಡಿ. ಏನು ಪುಟ್ಟಣ್ಣವ್ರೆ ನಾನೇ ಹುಚ್ಚಿ ಏನು ಮಾಡೋದು ಆ ಮಗಳ? ಅಲ್ಲಲ್ಲ, ಆ ಅರ್ಥದಲ್ಲಲ್ಲ, ಅಯ್ಯೋ ಇನ್ನೊಂದು ಹುಚ್ಚು ಮುಂಡೆದು ಅಂತೀವಲ್ಲ ಆ ಥರ. ಓ ಆ ಥರ ನೀವು ಕಲೋಕ್ವಿಯಲ್ಲಾಗೆ ಆಡು ಭಾಷೆಯಲ್ಲಿ ಈ ಸ್ವಾಭಾವಿಕವಾಗಿ ಅಂದಂಗೆ ಅಂದ್ಬಿಡಿ, ಅವಳು ಎರಪ್ಟಾಗ್ತಾಳೆ ತಿರ್ಗಾ, ನೀನು ಅಂದ್ಬಿಟ್ಟೆ ಅಂದ, ಅಯ್ಯೋ ನಾನು ಆ ಆ ರೀತಿ ಅಂದಿದ್ದಲ್ಲಮ್ಮ ಅಂತ ನೀವು ಹೇಳಕ್ಕೆ ಹೋಗ್ತೀರಾ. ಆ ಥರ ಬೇಕು ಅದು. ಎಷ್ಟು ಕ್ರಿಯೇಷನ್ ಅದು. ಅದೆಲ್ಲ ಸ್ಪಾಟಲ್ಲಿ ಮಾಡ್ತಿದ್ದಿದ್ದು. ವಿಷ್ಣುಗೆ ಎಕ್ಸ್ಪ್ರೆಷನ್ ಬರ್ತಿರ್ಲಿಲ್ವಂತೆ. ನೀವು ನೋಡಿ ನಾಗರಾವ್ ನೋಡಿ, ಅಲ್ಲಿ ನೋಡಿದಾಗ ನಾ ಹೇಳಿದ್ಮೇಲೆ ಗೊತ್ತಾಗುತ್ತೆ. ಭಾಳ ಹೀ ಹೀಗೆ ಇರ್ತಿತ್ತು ಜಾಸ್ತಿ. ಯಾರು ಹೇಳಿದ್ರು ಮೇಷ್ಟ್ರೆ, ಯಾಕೆ ಹೇಳಿದ್ರು ಮೇಷ್ಟ್ರೆ ಅಂತ ಅವ್ನಿಗೆ, ಇಲ್ಲ ಹುಟ್ಲಿಲ್ಲ ಅಂತ ನಾನು ಮಾಡೋಕ್ಕಾಗ್ತದೆ, ನನ್ನ ಸೈನ್ಯ ಇದೆ ಆ ಥರ ಸುಮ್ಮನೆ ಇಷ್ಟು ಮುಖದಲ್ಲಿ ಡಲ್ಲು.
ಬಟ್ ಪುಟ್ಟಣ್ಣ ಅದನ್ನು ಮ್ಯಾನೇಜ್ ಮಾಡಿದ್ರು, ಅದು ಬೇರೆ ಪ್ರಶ್ನೆ. ಅದಲ್ಲ, ಅವ್ರಿಗೆ ಬೇಕಾಗಿದ್ದು ಸಿಕ್ಕಲಿಲ್ಲ ಅಂತ ಒಂದು ಜಾಗದಲ್ಲಿ ಭಾಳ ಇಂಪಾರ್ಟೆಂಟು. ಇವನು ರಾಮಾಚಾರಿ ಕ್ಯಾರೆಕ್ಟ್ರು ಪುಂಡ ಅಂತ ತೋರಿಸ್ಬೇಕು. ಹೇಗೆ ಇವನು ಇವನು ಕೋಪನೇ ಬರ್ತಿಲ್ವಲ್ಲ, ಇವನಿಗೆ ಎಕ್ಸ್ಪ್ರೆಷನ್ನೇ ಬರ್ತಿಲ್ವಲ್ಲ. ಅಶ್ವತ್ಥವ್ರೆ, ಟೇಕಲ್ ಒಂದು ಏಟು ಹೊಡೀರಿ. ಹಾಂ, ಹೊಡೆದ್ಬಿಡಿ ಒಂದು ಏಟು. ಹೇಗೆ ದೊಣ್ಣೆ ಐತಲ್ಲ ಹೊಡೀರಿ. ಇಲ್ಲ, ಮುಖದಲ್ಲಿ ಎಕ್ಸ್ಪ್ರೆಷನ್ ಇಲ್ಲ, ಹೊಡೀರಿ ಅವನು ಹೇಳಿ ಟೇಕಲ್ ಹೊಡಿತಿದ್ದೆ. ಇದು ಪುಟ್ಟಣ್ಣ ಅಶ್ವಥ್ ಬಿಟ್ಟಿನಿ ಯಾರಿಗೂ ಗೊತ್ತ. ಟೇಕ್ ಮಾಡಿದ್ರು, ರಪ್ ಅಂತ ಇವ್ರು ಹೊಡೆದ್ರು, ಕಟೆ ಆ ಎಕ್ಸ್ಪ್ರೆಷನ್ ತಗೊಂಡ್ರು. ಸ ಈಗ ಹೊಡಿತಾರೆ ಅಂತಂದರೆ ಮುಂಚೆನೇ ಹೆದರ್ಕೊಂಬಿಡ್ತಾನೆ. ಹೊಡ್ತಾ ಅನ್ ಅದು ಅದು ಕೊಟ್ಟು ಕಟೆಟ್ ಅಲ್ಲಿ ಚೆನ್ನಾಗಿದೆ, ಕ್ಲೋಸಪ್ ತಗೊಂಡ್ರು. ಈ ಥರ ಬುದ್ಧಿ ಇದ್ದವರು ಡೈರೆಕ್ಟ್ರು, ಸ್ಟಾರ್ಟ್ ಕಟ್ ಹೇಳೋರಲ್ಲ. ಇವತ್ತಿನ ದಿವಸ ನಮಗೂ ಅನುಭವಿಸ್ತಾ ಇದ್ದೀವಿ. ಯಾರೋ ಏನೋ ಬರೀತಾರೆ, ಅವನು ಇಲ್ಲಿ ಡೈರೆಕ್ಟ್ ಮಾಡೋವನಿಗೆ ಅರ್ಥವಾಗಲ್ಲ. ಅವರು ಅನ್ಕೊಳ್ಳೋಣ, ಅವರು ಸಂಸ್ಕೃತದಲ್ಲಿ ಬರೆದಿರ್ತಾರೆ, ಇವನು ಪಾಲಿಲಿ ಓದ್ತಾನೆ, ನಮ್ಮ ಕನ್ನಡದಲ್ಲಿ ಹೇಳಬೇಕು ನಾವು. ಎಲ್ಲ ಒಂದೇನೆ, ಅನ್ನ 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 ಅನ್ನೆ, ಅನ್ನಂ ಅನ್ಯ ಅನ್ಯ ಅಂತ ಇರ್ತದು. ಇವನಿಗೆ ಪ್ರೇಕ್ಷಕನಿಗೆ ಅರ್ಥ ಆಗ್ಬೇಕಲ್ಲ. ನಾವು ಅದನ್ನೇನಾರು ಹೇಳಿದ್ರೆ ಅವನಿಗೆ ಅರ್ಥ ಆಗಲ್ಲ, ಅವ್ರು ಬರ್ದಿರೋದು ಇನ್ನೊಂದೇನೋ ಹೇಳ್ತಾರೆ. ನಿರ್ದೇಶಕನಿಗೆ ತಲೆನೇ ಇಲ್ಲ ಈಗ ಅಂಥವೆಲ್ಲ. ಪ್ರೊಡ್ಯೂಸರ್ ಹಿಡಿಯೋದೇ ತಲೆ. ಎಷ್ಟು ಜನ ಇದ್ದಾರೆ ಸರ್ ಕನ್ನಡ ಕನ್ನಡ ಗೊತ್ತಿರೋರು ಎಲ್ಲ? ನಿಮ್ಗೆ ಅಲ್ಲೊಂದು ಇಲ್ಲೊಂದು ಕಾಂತಾರ ಬರುತ್ತೆ ಸರ್. ನೀವು ಹತ್ತು ಕಲ್ಲು ಎಸ್ದು ಬಿಟ್ಟು ಒಂದು ಕಲ್ಲು ಬೀಳಲಿ ಅಂತ ಅನ್ನೋದು ಏನು ಕಷ್ಟ ಅಲ್ಲ ಸರ್. ಒಂದು ಅಥವಾ ಹಬ್ಬಬ್ಬ ಅಂದರೆ ಎರಡೇ ಕಲ್ಲಿರೋದು, ಅಷ್ಟಲ್ಲೇ ಮಾಡಬೇಕು ಅಂತಂದರೆ.
ಕಥೆ ಹೇಳುವೆ ನನ್ನ ಕಥೆ ಹೇಳುವೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.